I twenty four news ಚಾನಲ್ಗೆ ಸ್ವಾಗತ. ವಿಜಯಪುರದ ಯೋಗಾಪುರ ಕಾಲೋನಿಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಜಯಂತಿ ಉತ್ಸವದ ಅಂಗವಾಗಿ ರಾಜ್ಯ ಮಟ್ಟದ ಟಗರಿನ ಕಾಳಗ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯರು ಶ್ರೀ ಮಾಳಿಂಗರಾಯ ಮಹಾರಾಜರು ಪಟ್ಟದ ಪೂಜ್ಯರು ಹುಲ್ಜಯಂತಿ, ನಾಗಠಾಣ ಮತಕ್ಷೇತ್ರ ಮಾಜಿ ಶಾಸಕರಾದ ದೇವಾನಂದ್ ಚವ್ಹಾಣ್ ಅವರು, ಮಹಾನಗರದ ಪಾಲಿಕೆ ಸದಸ್ಯರಾದ ವಾರ್ಡ್ ನಂಬರ್ ಹದಿನಾರು ಶಫೀಕ್ ಮನಗೂಳಿ ಅವರು, ಜೆಡಿಎಸ್ ಮುಖಂಡರು ಇಂಡಿ ಮತಕ್ಷೇತ್ರದ ಬಿ ಡಿ ಪಾಟೀಲ್ ಅವರು, ಪುರದ ಯುವ ಮುಖಂಡರಾದ ಆಶೀಫ್ ಇನಾಮದಾರ್ ಅವರು, ರವಿ ಚವ್ಹಾಣ್ ಅವರು, ದರೆಪ್ಪ ಅರ್ಧಾವೂರ್ ಅವರು, ಖಾನ್ ಪಟೇಲ್ ಕಾಳಗಿ, ಸುನೀಲ್ ಕುರುಬರ್, ವಕೀಲರಾದ ನಾಗರಾಜ್ ಕುಡ್ಪಲ್ಲಿ ಅವರು, ಸಮಾಜ ಸೇವಕರಾದ ನಬಿ ಬಿಜಾಪುರ್ ಮತ್ತು ಪ್ರಕಾಶ್ ರಜಪೂತ್ ಅವರು, ಇನ್ನು ಹಲವಾರು ಜನ ಉಪಸ್ಥಿತರಿದ್ದರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಬೀದರಿಂದ ಹಿಡ್ಕೊಂಡು ಬೆಳಗಾಂವರೆಗೂ, ಬೀದರ್, ಗುಲ್ಬರ್ಗ, ಬಿಜಾಪುರ್, ರಾಯಚೂರು, ಯಾದಗಿರಿ, ಬೆಳಗಾವ್, ಧಾರವಾಡ, ಹುಬ್ಳಿ, ಹಾವೇರಿ, ಸೊ ಈ ರೀತಿಯಾಗಿ ಈ ಕಾರ್ಯಕ್ರಮವನ್ನು ನಾವು ಮನರಂಜನೆಯಾಗಿ ನೋಡ್ತಾ ಇದ್ದೇವೆ. ಆದರೆ ಇದರಲ್ಲಿ ಸಾಕಷ್ಟು ತುರುಸಿನ ಸ್ಪರ್ಧೆ ಇರ್ತದ, ಇದರಲ್ಲಿ ಬಹುಮಾನಗಳು ಇರ್ತದ. ಸೊ ಎಲ್ಲವನ್ನು ಕೂಡ ನಮ್ಮ ಸುತ್ತಮುತ್ತಲಿನ ಎಲ್ಲ ಆ, ಬಡಾವಣೆಗಳು, ಗ್ರಾಮಗಳು, ಎಲ್ಲ ಏರಿಯಾಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ವಾಸ್ತವಿಕವಾಗಿ ತಮಗೆ ತಿಳಿಸಲಿಕ್ಕೆ ಬಹಳ ಖುಷಿ ಅನ್ನಿಸ್ತದೆ. ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕಂತೇಳಿ ನಾನು ಸನ್ಮಾನ್ಯ ಶಾಸಕರು ಮತ್ತು ಎಲ್ಲ ಮುಖಂಡ ಸಂಗೊಳ್ಳಿ ರಾಯಣ್ಣನವರ ಜಯಂತಿ ಉತ್ಸವದವಾಗಿ ಕಾರ್ಯಕ್ರಮಕ್ಕೆ ಈಗ ಮಾಲಾರ್ಪಣೆ ಮತ್ತು ನಮ್ಮ ಆರಾಧ್ಯ ಹಾಲು ಮತ್ತು ಸಮಾಜದ ಸಂಕೇತ ಆಗಿರ್ತಕ್ಕಂಥ ಕಂಬಳಿಯನ್ನ ಅವರಿಗೆ ಇಂದ ಸನ್ಮಾನಿಸುವುದರ ಮೂಲಕ ಚಪ್ಪಾಳೆ, ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆಯ ಮೂಲಕ ನಾವು ಸನ್ಮಾನವನ್ನು, ನಮ್ಮ ಗೌರವವನ್ನು, ಆದರ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಿ ಕಿ, ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ. ಟಗರು ಕಾಳಗಕ್ಕೆ ಜಯವಾಗಲಿ, ಟಗರು ಕಾಳಗಕ್ಕೆ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಸನ್ಮಾನವನ್ನ ಆದರ ಆತಿಥ್ಯದೊಂದಿಗೆ ಸ್ವೀಕಾರ ಮಾಡ್ಬೇಕಂತ ಹೇಳಿ ನೂರ್ ಮನಗೂಳಿ ಅವರಲ್ಲಿ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಬೇಕು ಅಂತಲೇ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದರ ಜೊತೆಗೆ ನೆನಪಿನ ಕಾಣಿಕೆಯನ್ನ ಅವರಿಗೆ ಅರ್ಪಿಸುವುದರೊಂದಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಜೋರಾದ ಚಪ್ಪಾಳೆ ಮೂಲಕ ನಾವು ಅವರಿಗೆ ಸನ್ಮಾನಿಸುವ. ಅದೇ ವೇದಿಕೆಗೆ ನಮ್ಮ ಜನಪ್ರಿಯ ವಕೀಲರಾಗಿರತಕ್ಕಂಥ ರಾಣೆಬೆನ್ನೂರಿನ ಸಾಮಾಜಿಕ ಜಾಲತಾಣದಲ್ಲಿ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ನಾವು ಬರಮಾಡಿಕೊಳ್ತಾ ಇದ್ದೀವಿ. ಸರ್ ಅವರು ಶ್ರೀ ಅವರ ಜೊತೆಗೆ ಶ್ರೀ ನಾಗರಾಜ್ ಕುಡ್ಪಲ್ಲಿ ಸರ್ ಅವ್ರನ್ನ ಅವ್ರ ಜೊತೆಗೆ ಇನ್ನೋರ್ವರು ಮುತ್ತುಗೌಡರು ಕೂಡ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ನಾವು ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಮುತ್ತುಗೌಡರು ಅವರು ಕೂಡ ವೇದಿಕೆ ಮೇಲೆ ಆಸನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಗುಳಪ್ಪ ಜೋಗಿ ಅವರು ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅವರಿಗೆ ನಮ್ಮ ಸಂಗೊಳ್ಳಿ ರಾಯಣ್ಣ ಯುವಕ ಯುವಕ ಮಿತ್ರ. ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದ ಮೂಲತಃ ರಾಣೆಬೆನ್ನೂರಿನಲ್ಲಿ ಖ್ಯಾತ ವಕೀಲರಾಗಿರ್ತಕ್ಕಂಥ ಶ್ರೀ ನಾಗರಾಜ್ ಕುಡ್ಪಲ್ಲಿ ಸಾಹೇಬರಿಗೆ ನಮ್ಮ ಗ್ರಾಮದ ಆಗ್ತಾ ಇದೆ. ಸ್ವಲ್ಪ ತುಂಬಾ ಧನ್ಯ. ಸಾಮಾಜಿಕ ಜಾಲತಾಣದಲ್ಲಿ ತಮ್ಮದೇ ಆದಂತ ಒಂದು ಛಾಪನ್ನ ಮೂಡಿಸಿರ್ತಕ್ಕಂಥವ್ರು ಇವತ್ತು ರಾಜ್ಯವನ್ನೇ ಗುರುತಿಸುವಂತ ಮಟ್ಟಿಗೆ ನಮ್ಮ ನಾಗರಾಜ್ ಕುಡ್ಪಲ್ಲಿ ಸರ್ ಅವರ ಖ್ಯಾತಿ ಬೆಳೆದಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ವಿಶೇಷವಾಗಿ ನಾಳೆ ಕ್ಷಣಗಳಲ್ಲಿ ಟಗರಿನ ಕಾಳಗ ಆರಂಭ ಆಗಲಿದೆ. ತಾವೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದಿರಿ. ತಮ್ಗೆಲ್ಲರಿಗೂ ಕೂಡ ಈಗ ಇದ್ದೇನೆ.
ಹಾ, ಹಾರಾಕತ್ತಾರ.
ಅದೇ ರೀತಿಯಾಗಿ ಶ್ರೀ
ಇದಕ್ಕಲ್ಲ, ಮನುಷ್ಯರಿಗೆ ಹಾಕ.
ಕಾಶಿನಾಥ್
ಸನ್ಮಾನ ನಡ್ದದ, ಒಂದ್ ಹತ್ತು ನಿಮಿಷ ಬಾ.
ಶ್ರೀ ಶಂಕರ್ ಕರ್ಪೆ ಅವರು ಅವರು ಕೂಡ ಸಮಾಜದ ಮುಖಂಡರು. ಅದೇ ರೀತಿಯಾಗಿ ನಮ್ಮ ಆತ್ಮೀಯ ಅದೇ ರೀತಿಯಾಗಿ ನಮ್ಮ ಸನ್ಮಾನವನ್ನು ಸ್ವೀಕಾರ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಇನ್ನೋರ್ವರು ಆತ್ಮೀಯರು ಶ್ರೀ ಪ್ರಕಾಶ್ ರಜಪೂತ್ ಅವರು, ಪಿ ಚಾನೆಲ್ನ ವ್ಯವಸ್ಥಾಪಕರು ಮತ್ತು ಮುಖಂಡರು ಶ್ರೀ ದರಪ್ಪಣ್ಣ ಅರ್ಧ ಅವರವರು ನಮ್ಮ ಜೊತೆಗಿದ್ದಾರೆ. ಅವರು ವೇದಿಕೆ ಅದಕ್ಕೆ ಚಾಲನೆ ಸಿಗಲಿದೆ. ಆ ಚಾಲನೆಯನ್ನ ನಮ್ಮ ಖ್ಯಾತ ನ್ಯಾಯವಾದಿಗಳಾಗಿರ್ತಕ್ಕಂಥ ಶ್ರೀ ನಾಗರಾಜ್ ಕುಡ್ಪಲ್ಲಿ ಸರ್ ಅವರು ಚಾಲನೆಯನ್ನ ನೀಡ್ತಾ ಇದ್ದಾರೆ. ಶ್ರೀ ಯುವಕರೆಲ್ಲರೂ ಕೂಡ ಇಲ್ಲಿದ್ದು ಆ ಕಾರ್ಯಕ್ರಮವನ್ನ ಬಹಳ ಅತ್ಯುತ್ಸಾಹವಾಗಿ ನಾವು ನೋಡ್ಕೊಂಡು ಹೋಗ್ಬೇಕು. ಮಾಜಿ ಶಾಸಕರಾಗಿರ್ತಕ್ಕಂಥ ಚವ್ಹಾಣ್ ಚವ್ಹಾಣ್ ಸಾಹೇಬರು, ರವಿ ಅಣ್ಣವರು, ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು, ಹಾಗೆ ನಮ್ಮೆಲ್ಲ ಹಿರಿಯರು, ಸಮಾಜದ ಮುಖಂಡರು, ಯುವಕ ಮಿತ್ರರು ಕೂಡಿ ಇದನ್ನ ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಅಚ್ಚುಕಟ್ಟಾಗಿದ್ದೀವಿ. ನಿಯಮಗಳು ಮತ್ತು ಸಾಕಷ್ಟು ಸುತ್ತ.
ಕ್ರಾಂತಿವೀರ ಇವತ್ತು ಹೋರಾಟ ಮಾಡಿ ಹದಿನೆಂಟುನೂರ ಮೂವತ್ತರಲ್ಲಿ ಮತ್ತು ಅವರು ಹುಟ್ಟಿದ್ದು ಆಗಸ್ಟ್ ಹದಿನೈದು. ಸೊ ಇವತ್ತು ಅವ್ರ ಜಯಂತಿ ಅಂಗವಾಗಿ ತಾವೆಲ್ಲರೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಆ ಒಂದು ವೀರ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣರು ಅವರು ಆ್ಯಕ್ಚುಲಿ ನಾನು ಅವರ ಡ್ರೆಸ್ಸು ಮತ್ತು ಕತ್ತಿ ತಗೊಂಡು ಬಂದು ಅವ್ರದ ಆ್ಯಕ್ಟಿಂಗ್ ಮಾಡಬೇಕು ಅಂತ ಇದ್ದೆ, ಬಟ್ ಮರ್ತು ಬಂದ್ಬಿಟ್ಟೆ. ಅವರೆಲ್ಲ ಕಾಸ್ಟ್ಯೂಮ್ಸ್ ಹೊಲಿಸಿದ್ದೀನಿ, ಅವ್ರ ಕತ್ತಿ ತರಿಸಿದ್ದೀನಿ, ಅದೆಲ್ಲ ಅದಾವೆ. ಸೊ ಆದ್ರಿಂದ ಎಲ್ಲರಿಗೂ ನಾನು ಗೌರವಿಸುತ್ತಾ, ಇಡೀ ಬಿಜಾಪುರ ಜನತೆ ಬಹಳ ಅಭಿವೃದ್ಧಿ ಹೊಂದಿದಿರಿ, ನಿಮಗೆ ನೀರಾವರಿ ಇದೆ. ಇದು ನಮ್ಮ ದಾವಣಗೆರೆ ಜಿಲ್ಲೆಗಂತೂ ಅದ್ಭುತವಾಗಿ ಮುಂದುವರೆದಿದೆ. ಈಗ ನೋಡಿದೆ ನಾನು ನಮ್ಮ ಮುತ್ತುಗೌಡರ ಮನೆಯಲ್ಲಿ ನಾವು ಕಾಫಿ, ಬಿಜಾಪುರದ ತಾಯಂದಿರು ಮತ್ತು ಎಲ್ಲ ಅಭಿಮಾನಿಗಳಿಗೆ ನಾನು ವಂದಿಸ್ತೀನಿ. ಸೊ ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮಾಡಿಕೊಂಡಿದ್ರಿ. ಈಗ ಎರಡು ವರ್ಷ ಆಯ್ತು. ಪ್ರತಿ ವರ್ಷ ಇದು ನಮ್ಮ ಜನಪದ ಒಂದು ವೈವಿಧ್ಯಮಯವಾದಂಥ ಒಂದು ಇದು. ನಮ್ಮ ಕಡೆ ಹೋರಿ ಹಬ್ಬ ಅಂತ ಮಾಡ್ತೀವಿ. ಈ ಸರಿ ನೀವು ಟಗರಿನ ಕಾಳಗ ಮಾಡಿದಿರಿ. ಸೊ ಇದು ಒಳ್ಳೇದು. ಸೊ ಈ ಸಂದರ್ಭದಲ್ಲಿ ನಾನು ಕಲಾವಿದ ಆಗಿದ್ದರಿಂದ ನಾನು ಒಂದೆರಡು ಸಂಗೊಳ್ಳಿ ರಾಯಣ್ಣ ಅವರ ಡೈಲಾಗ್ ಹೇಳಿ ಎರಡೇ ಐದು ನಿಮಿಷ. ಸಂಗೊಳ್ಳಿ ರಾಯಣ್ಣ ಎಲ್ಲ ಪಟೇಲ, ಎಲ್ಲ ಕುಲಕರ್ಣಿ, ಮೋಸದಿಂದ ನನ್ನನ್ನು ಬ್ರಿಟಿಷರಿಗೆ ಹಿಡಿದು ಕೊಟ್ಟೀಯ. ನಾನು ಸತ್ರೆ ನಾತು, ಇನ್ನು ಕೋಟ್ಯಾಂತರ ಸಂಗೊಳ್ಳಿ ರಾಯಣ್ಣರು ಇದ ಬಿಜಾಪುರದಾಗ ಹೊಟ್ಟಿದಾರ ಹೊಡ್ತಾರ. ಯವ್ವ ಕೆಂಚವ್ವ, ನೀನು ಕುಡಿಸಿದ ಹಾಲು ನನ್ನ ರಕ್ತದ ನರನಾಡಿಗಳಲ್ಲಿ ಕ್ರೋಧಾಗ್ನಿಯಾಗಿ ಭೂಗರ್ಭದಲ್ಲಿರುವ ಲಾಲಾರಸವು ಕತಕತನೆ ಕುದಿದು ನನ್ನ ನರನಾಡಿಗಳು ಏ ಬ್ರಿಟಿಷರ ರುಂಡ ಮುಂಡವನ್ನು ಚೆಂಡಾಡಿ ಆ ರಣಚಂಡಿ ಗೌತಣವನ್ನು ಕೊಡದಿದ್ದರೆ ನಾನು ವೀರ ಸಂಗೊಳ್ಳಿ ರಾಯಣ್ಣನೇ ಅಲ್ಲ. ಅಯ್ಯೋ ನನ್ನ ಮಗನೇ ರಾಯಣ್ಣ, ಈ ಕೆಂಚಮ್ಮನ ಹೊಟ್ಟೆ ಹುಟ್ಟಿ ಮೂವತ್ತ್ ಮೂರು ವರ್ಷದ ಆರಡಿ ನನ್ನ ಮಗಲ್ಲ ಗಲಿಗೇರಿಸ್ತಾರಲ್ಲಪ್ಪ ಈ ಬ್ರಿಟಿಷರು. ಈ ನನ್ನ ಮಗಲ್ಲ ಗಲಿಗೇರ್ಸಕ್ ನಿಮಗೆ ಹೆಂಗಾರ ಮನಸ್ಸು ಬರ್ತತ್ತೋ?
ಯವ್ವ, <laughs> ನೀನ್ ಅಳಬೇಡ, ಅಳ ಕಣ್ಣೀರು ಹಾಕ್ಬೇಡಿ ಯವ್ವ. ನಾನೇನು ತುಡುಗು ಮಾಡಿ ಗಲ್ಗೇರಿದನ? ನಾನೇನು ಕಳು ಮಾಡಿ ಏರಿದನ? ನಾನೇನು ಅತ್ಯಾಚಾರ ಮಾಡಿ ಗಲ್ಲಿಗೇರಿದನ? ಏ ದೇಶದ ಕನ್ನಡ ನಾಡಿನ ಸ್ವಾತಂತ್ರ್ಯಕ್ಕಾಗಿ ತಾಯಿ ಕಿತ್ತೂರು ಚೆನ್ನಮ್ಮನ ಬಂಟನಾಗಿ ಈ ಒಂದು ದೇಶ ರಕ್ಷಣೆಗೆ ನನ್ನ ಪ್ರಾಣ ಕೊಡ್ತಾ ಇದ್ದೇನೆ ಅವ್ವ. <laughs> ಆ?
ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವ ಹಾಗೂ ರಾಜ್ಯ ಮಟ್ಟದ ಟಗರು ಕಾಳಗಕ್ಕೆ ಆಗಮಿಸಿದ ನಮ್ಮ ನಿಮ್ಮೆಲ್ಲರ ಆತ್ಮೀಯ ಮತ್ತು ಈ ಭಾಗದ ಹರಿ ಹರಿಕಾರ, ಅಭಿವೃದ್ಧಿ ಹರಿಕಾರ ಅಂದರೂ ತಪ್ಪಾಗಲಿಕ್ಕಿಲ್ಲ. ನಾಗಠಾಣ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ದೇವಾನಂದ್ ಚವ್ಹಾಣ್ ಸಾಹೇಬರಿಗೆ ನಮ್ಮ ಯೋಗಾಪುರ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಈ ಪಂದ್ಯಾವಳಿ ಆಯೋಜಿಸಿದ ಎಲ್ಲ ಪದಾಧಿಕಾರಿಗಳಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಮೊದಲನೇದಾಗಿ. ಅದೇ ರೀತಿ ಪ್ರತಿಯೊಂದು ಸಲನೂ ನಾವು ಏನೋ ನಮ್ದು ಈ ತರ ಮಾಡ್ತಾ ಇದ್ದೀವಿ ಸರ್, ಈ ತರ ನಮ್ಮಲ್ಲಿ ಏನೋ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ ಅಂದ್ರೆ ಮೊಟ್ಟ ಮೊದಲನೇದಾಗಿ ಒಂದೇ ಮಾತಿಗೆ ಮೊದಲನೇ ಬಹುಮಾನ ಕೊಡಕ ಒಪ್ಕೊಂಡಿರುವಂತ ನಮ್ಮ ದೇವಾನಂದ್ ಸಾಹೇಬರಿಗೆ ಈ ಆಯೋಜಕರಿಂದ ಹೃತ್.
ಇವತ್ತು ಈ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಾಯಣ್ಣ ಸಂಗಡಿಗರಿಂದ ಈ ಬಳಗದಿಂದ ಏನು ಇದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ಮೂಲ ಕಾರಣ ಅಂದ್ರೆ ಶಿವಣ್ಣ. ಇದು ಸಾಮಾನ್ಯವಾದ ಕಾರ್ಯಕ್ರಮ ಅಲ್ಲ, ಅವನು ಐದನೇ ಕಾರ್ಯಕ್ರಮ ಅವ್ರು ಮಾಡ್ತಾ ಇರೋದು, ಯಶಸ್ವಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಮಾಡ್ಲಿಕ್ಕೆ ಅಷ್ಟೊಂದು ಅವರಿಗೆ ಧೈರ್ಯ ಮತ್ತು ನಿಮ್ಮೆಲ್ಲರ ಸಪೋರ್ಟು ಮತ್ತು ಅವರು ಮಾಡ್ತಕ್ಕಂಥ ಕಾರ್ಯಕ್ರಮ ಎಲ್ ನೀವು ಎಂಟೈರ್ ಟೀಮ್ ಎಷ್ಟು ಜನ ಇದ್ದೀರಲ್ಲ ಯೋಗಾಪುರ್ನಲ್ಲಿ, ಅವರು ಹಗಲು ರಾತ್ರಿ ಈಗ ಒಂದು ವಾರದಿಂದ ನೀವು ಕೆಲಸನ ಸ್ಟಾರ್ಟ್ ಮಾಡಿರಿ, ಈ ಆಯೋಜನ ಬಹಳ ಅದ್ದೂರಿಯಾಗಿ ಮಾಡತ್ತೀರಿ. ಮತ್ತು ಅದಕ್ಕೆ ಐದನೇ ಕಾರ್ಯಕ್ರಮ ಅಂದ್ರೂ ದೇವಾನಂದ ಸಾಹೇಬರು ಯಾವತ್ತೂ ಹಿಂದೆ ಸಪೋರ್ಟಿವ್ ಇದ್ದಾರೆ. ರಾತ್ರಿ ಹಗಲು ಅಂದ್ರೂ ನಮ್ಮ ಯುವಕರಿಗೆ ಯಾರೇ ಬೆಳೆಸ್ತಾರಂದ್ರೆ ಅದು ಸಾಹೇಬರು ಮಾತ್ರ, ದೇವಾನಂದ ಸಾಹೇಬರು ಮಾತ್ರ. ನ- ಯಾಕಂದ್ರೆ ಯುವಕರಿಗೆ ಅವ್ರು ಪ್ರೋತ್ಸಾಹ ಮಾಡ್ತಾರೆ. ಯಾವುದೇ ಕಾರ್ಯಕ್ರಮನೇ ಇರಲಿ, ಇವತ್ತು ಆ, ಯಾವುದೇ ಆಯೋಜನೆ ಆಟಗಳನ್ನೇ ಇರಲಿ, ಅವರು ಯಾವತ್ತು ನಾನು ಇದ್ದೀನಿ ನೀವು ಮಾಡಿ ಅಂತ ಹೇಳಿ.
ನಮಸ್ಕಾರ. ಇಲ್ಲಿ ವೇದಿಕೆಯಲ್ಲಿ ಕೂತಂತ ಗಣ್ಯಮಾನ್ಯರು, ನಮ್ಮ ಮಾಜಿ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಶ್ರೀ ದೇವಾನಂದ್ ಫುಲ್ ಸಿಂಗ್ ಚೌಹಾಣ್ ಸಾಹೇಬರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಏನಿಲ್ಲ, ಎರಡೇ ಎರಡು ಮಾತಾಡ್ತೀನಿ.
ಏನೇ ಇದ್ರು ನಮ್ಮ ವಾರ್ಡ್ ವಾರ್ಡ್ ನಂಬರ್ ಹದಿನಾರರಲ್ಲಿ ಯಾರು ಇನ್ನೂವರೆಗೂ ಕೆಲಸ ಮಾಡಿಲ್ಲ, ಅದು ನಮ್ಮ ದೇವಾನಂದ್ ಸರ್ ಮಾಡಿದ್ದಾರೆ. ಏನೇ ಇರಲಿ, ಇವತ್ತು ಚಾರ್ ಲೈಟ್ ಇರಲಿ, ಯು ಜಿ ಡಿ ಇರಲಿ, ಸಿ ಸಿ ರಸ್ತೆ ಇರಲಿ, ಏನೇ ಇದ್ರು ಮೊದಲು ಅದು ನಮ್ಮ ಶಾಸಕರು ಮಾಡ್ಯಾರಂತಂದ್ರೆ ಅದು ದೇವಾನಂದ್ ಸಾಹೇಬರು. ಅದೇ ತರ ನಾ ಹೇಳೋದು ಏನಂದ್ರೆ, ಮತ್ತೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ನಾವು ಮತ್ತೆ ಬಂದೇ ಬರ್ತೀವಿ, ಅದು ಜೆ ಡಿ ಎಸ್ ಪಕ್ಷದಿಂದ ಗೆಲುವು ತಂದೇ ತರ್ತೀವಿ ಅಂತ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಾದಂತ ಎಲ್ಲ ಮುಖಂಡರ ವತಿಯಿಂದ ನಮ್ಮ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಎರಡು ಮಾತು ಮುಗಿಸ್ತೀನಿ.
ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಟಗರಿನ ಕಾಳಗ ಇಟ್ಕೊಂಡಿದ್ದಾರೆ. ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಆತ್ಮೀಯರೇ ಹಾಗೂ ನನ್ನ ಮಾರ್ಗದರ್ಶಕರು ಹಾಗೂ ನನ್ನ ಬಹಳ ಆತ್ಮೀಯ ಸೋದರಾದಂಥ ನಮ್ಮ ದೇವಾನಂದ ಚೌಹಾಣ್ ಅಣ್ಣವರೇ ಹಾಗೂ ರಾಣೆಬೆನ್ನೂರಿಂದ ಬಂದಂಥ ಕುಡಪ್ಲಿ ಸಾಹೇಬ್ರೇ ಹಾಗೂ ನನ್ನ ಆತ್ಮೀಯ ಸೋದರ ಅಂತ ದರಪ್ಪಣ್ಣ ವಕೀಲರವ್ರೆ ಹಾಗೂ ವೇದಿಕೆ ಮೇಲೆ ಶಫಿಕಣ್ಣ ಮನಗುಳಿಯವರೇ ಹಾಗೂ ಪ್ರ ಪ್ರವೀದ್ ಪ್ರದೀಪಣ್ಣವರೇ, ಎಲ್ಲರಿಗೆ ಅವ್ರಿವ್ರು ಅನ್ನೋದು ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಇವತ್ತ ಟಗರಿನ ಕಾಳಗ ಏನು ಮಾಡ್ತಾ ಇದಿರಲ್ಲ, ಪ್ರತಿ ವರ್ಷ ಹಿಂಗೆ ನಡೀಲಿ, ಹಿಂಗೆ ಸಂಭ್ರಮೋತ್ಸವ ನಡೀಲಿ. ನಮ್ಮ ಗಜಾನನ ಯುವಕ ಮಂಡಳಿಯಿಂದ ಎಲ್ಲರೂ ನಮ್ಮ ಗುರು ಹಿರಿಯರು ಎಲ್ಲರೂ ಸಪೋರ್ಟ್ ಇದ್ದಾರೆ.
ಗೌರವಪೂರ್ವಕವಾಗಿ ವಂದಿಸುತ್ತಾ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ರಾಜ್ಯ ಮಟ್ಟದ ಟಗರಿನ ಕಾಳಗದ ಒಂದು ಸ್ಪರ್ಧೆಯಲ್ಲಿ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಆತ್ಮೀಯರು, ವಕೀಲರು ಆಗಿರ್ತಕ್ಕಂಥ ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಹಾಗೂ ಯುವ ನೇತಾರರು, ಭವಿಷ್ಯದ ಒಂದು ರಾಜಕಾರಣಿ ಬಯಸಿರತಕ್ಕಂಥ ಆತ್ಮೀಯ ಸಹೋದರಾಗಿರ್ತಕ್ಕಂಥ ಮುತ್ತುಗೌಡ್ರೆ ಹಾಗೂ ಈ ಭಾಗದ ಮಹಾನಗರ ಪಾಲಿಕೆಯ ಸದಸ್ಯ ವಿ ಚವ್ಹಾಣ್ ಅವರೇ, ಬೀರಪ್ಪ ಕರ್ಪೆ ಅಣ್ಣವರೇ, ಅಶೋಕ್ ಅಶೋಕಣ್ಣವರೇ, ಗುಳಪ್ಪಣ್ಣವರೇ, ದರಪ್ಪಣ್ಣವರೇ, ಸಾಯಿಬಣ್ಣಣ್ಣವರೇ, ಖಾನ್ ಪಟೇಲ್ ಅವರೇ ಹಾಗೂ ಕಾಶಿನಾಥ್ ಕರ್ಪೆಯವರ ಸಹೋದರ ಶಂಕರ್ ಕರ್ಪೆ ಅವರೇ ಹಾಗೂ ಇನ್ನೊಬ್ಬರು ಕರ್ಪೆ ಅಣ್ಣವರೇ, ಶಫೀಕ್ ಮುಲ್ಲಾ ಅವರೇ, ನಬಿ ಅಣ್ಣವರೇ ಹಾಗೂ ನನ್ನ ಆತ್ಮೀಯರಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಪ್ರಕಾಶ್ ರಜಪೂತ್ ಅಣ್ಣವರೇ ಹಾಗೂ ಇನ್ನೊಂದು ವಿಚಾರ ಬಹಳಷ್ಟು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ, ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕರಾಗಿರ್ತಕ್ಕಂಥ ನನ್ನ ಆತ್ಮೀಯರಾಗಿರ್ತಕ್ಕಂಥ ಶಿವಣ್ಣವರೇ ಹಾಗೂ ಅವರಿಗೆ ಬೆಂಬಲ ಆಗಿರ್ತಕ್ಕಂಥ ಎಲ್ಲ ಯುವ ನೇತಾರರೇ, ತಮಗೆಲ್ಲರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಯಾಕಂದರೆ ಇಲ್ಲಿವರೆಗೆ ಸಾಕಷ್ಟು ಮಾತನಾಡಿದ್ದಾರೆ. ಮೊನ್ನೆ ವಕೀಲ್ ಸಾಹೇಬರು ಡೈಲಾಗ್ ಅಂತೂ ಸೂಪರ್ ಇತ್ತು. ಆದರೆ ಅವ್ರಂಗೆ ಡೈಲಾಗ್ ಹೊಡಿಯಪ್ಪ ಅಂದ್ರೆ ನಮಗೆ ಹೊಡ್ಯಕ್ಕಂತೂ ಬರಂಗಿಲ್ಲ. ಆದರೆ ಏನಾದರೂ ಯುವಕರು ತಾವು ಹೇಳಿದಾಗಿದ್ರೆ ನಿಮ್ಮ ಪರವಾಗಿ ಕೆಲಸಗಳನ್ನು ಮಾಡುವಂಥದ್ದು, ಜವಾಬ್ದಾರಿಯನ್ನು ನಿಭಾಯಿಸುವಂಥದ್ದು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಟಗರಿನ ಕಾಳಗ, ಯಾಕಂದರೆ ಎರಡನೇ ವರ್ಷದಲ್ಲಿ ಇವತ್ತು ಸಂಗೊಳ್ಳಿ ರಾಯಣ್ಣರ ಜಯಂತ್ಯೋತ್ಸವದ ಪರವಾಗಿ ತಾವೇನು ಮಾಡ್ತಾ ಇದ್ದೀರಿ, ಇದು ಬಿಜಾಪುರ ಜಿಲ್ಲೆಗೆ ಅಷ್ಟೇ ಅಲ್ಲ, ಇನ್ನು ಉತ್ತರ ಉತ್ತರವಾಗಿ ಉತ್ತರ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಇದು ಒಂದು ಮಾದರಿ ಆಗಲಿ ಅಂತೇಳಿ ಒಂದು ಶುಭ ಹಾರೈಸಿ ನಮ್ಮನ್ನು ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ರ- ಸಂಗೊಳ್ಳಿ ಇದು ಆ, ರಾಯರ ಒಂದು ಅಭಿಮಾನ ಬಳಗದವರಿಗೆ ಕೂಡ ಒಂದು ಅಭಿನಂದಿಸಿ ನಾನು ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೋರಾದ ಚಪ್ಪಾಳೆ. H F Deluxe two wheeler bike ಸಲ್ಲಿಸುವುದರೊಂದಿಗೆ ಈ ಆಟ ವಕೀಲರಾಗಿರುವ ಸ್ವಲ್ಪ ನಾಗರಾಜ್ ಕುಡಪಲ್ಲಿ ಸಾಹೇಬರು, ಡಾಕ್ಟರ್ ದೇವಾನಂದ್ ಚೌಹಾಣ್ ಸಾಹೇಬ್ರವರ ಒಂದು ಪೂಜೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಟಗರು ಕಾಳಗದ ಮೈದಾನದಲ್ಲಿ, ಮೈದಾನದ ಬಲಭಾಗದ ಎಚ್ ಎಫ್ ಡಿಲಕ್ಸ್.